ಮನೆ ಬಂದೆ, ಮನೆ ಬಂದಿದೆ.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇದ್ದಾರೆ ಇದ್ದಾರೆ.
ಏನಣ್ಣ?
ಒಂದೊಂದ್ಲ ಒಂದು ನಿಮ್ಮ ಬಾಯಲ್ಲಿ ಬಿಂದು, ಒಂದೊಂದ್ಲ ಒಂದು ನಿಮ್ಮ ಬಾಯಲ್ಲಿ ಬಿಂದು. ಕೋಡು ಗಾಂಜಾ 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 ಸಪ್ಲೈ ಸಪ್ಲೈ ಮಾಡ್ತೀರಲ್ಲ, ಗಾಂಜಾ ಸಪ್ಲೈ
ಹ್ಞೂ. ಎಲ್ಲಿ? ಹಾಂ. ಇಲ್ಲ.
ನೀವೇ ಮಾಡೋದು. ನಾವು 100 ರೂಪಾಯಿ ಎಕ್ಸ್ಟ್ರಾ ತಗೊಳ್ಳಿ, ಕೊಟ್ಬಿಡಿ.
ಹಾಂ.
ಗಾಂಜಾ ಕೊಡಿ.
ಹ್ಞೂ. ನನ್ನ ಬಲ್ಲಿ ಇಲ್ಲಲ್ಲ.
ಏ ಹೇಳಿ ಅಣ್ಣ, ಪೊಲೀಸರು ಇದ್ದಾರೆ, ಸ್ವಲ್ಪ ನಿಧಾನಕ್ಕೆ ಮಾತಾಡಿ.
ತಗೋಲ್ಲ. ಯಾರಣ್ಣ ಎಂದನ?
ಗಾಂಜಾ ಗಾಂಜಾ ಗಾಂಜಾ.
ಇಲ್ಲ, ಮಾರಲ್ಲ ಅವು.
ಓ, ನೀವು ಗಾಂಜಾ ಮಾರೋರೆ ನೀವು.
ಅಲ್ಲ.
ಅಣ್ಣ ಕೊಟ್ಬಿಟ್ಟು ಹೋಗ್ಬಿಡಿ ಅಣ್ಣ.
ಈ ಕಡೆ ತಮ್ಮ, ಗಾಡಿ ಈ ಕಡೆ ತಮ್ಮ.
ಅಣ್ಣ ಕೊಟ್ಬಿಟ್ಟು ಹೋಗಿ ಅಣ್ಣ. ಅಣ್ಣ ಹಂಗೆ ಮಾಡಿಬಿಡಿ, ಕೊಟ್ಬಿಟ್ಟು ಹೋಗ್ಬಿಡಿ ಅಣ್ಣ.
ಅಲ್ಲಣ್ಣ, ನಾವು
ಇಲ್ಲಿ ಬನ್ನಿ ಒಂದು ನಿಮಿಷ, ಕೊಟ್ಬಿಟ್ಟು ಹೋಗ್ಬಿಡಿ, ನಾನು ಹೋಗ್ಬಿಡ್ತೀನಿ.
ಇಲ್ಲಣ್ಣ, ನಾವಲ್ಲ.
ಏ ನೀವು ಸುಳ್ಳು ಹೇಳ್ತಾ ಇದ್ದೀರಾ.
ನಾವು ಕೆಲಸ ಮಾಡೋರು ಬಿಡು.
ಏ ಇಲ್ಲ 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 ಇಲ್ಲ, ಇದು ತಪ್ಪು, ಸುಳ್ಳು ಹೇಳ್ತಾ ಇದ್ದೀರಾ.
ಇಲ್ಲ ಇಲ್ಲ. ಹಾಂ ಹಾಂ, ಸರಿ.
ಇಲ್ಲಿ ನೋಡಿ, ಆ ಬೇಕ್ರಿಯಲ್ಲಿ ನಾನು ಕೊಟ್ಟಿದ್ದೀರಾ? ಆ ಬೇಕ್ರಿಯಲ್ಲಿ ಏನಾದರೂ ಕೊಟ್ಟಿದ್ದೀರಾ?
ಇಲ್ಲಣ್ಣ, ಅಂತ ಮನುಷ್ಯರಲ್ಲ.
ನೀವು ನೀವು ಇದು ಅಪ್ಪಮ್ಮ ಇವರಾ ನೀವು?
ಹಾಂ.
ಹಾಂ, ಅವರು ಹೇಳಿದ್ರು ಏನಂತ, ಅಪ್ಪ ಅಮ್ಮ ಅಲ್ಲ, ನೀವು ಅಪ್ಪ ಇವ್ರ ಮಗ.
ಇಲ್ಲ. ಯಾ ಅಪ್ಪ ಅಮ್ಮ? ಹಾಂ. ಯಾರಂದ್ರ?
ಸರಿ, ಹಂಗೆಲ್ಲ ಮಾಡ್ಬೇಡಿ.
ಬಿಡೋಣ, ಕೆಲಸ ಇದೆ ನಮ್ಮದು.
ಇಲ್ಲ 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 ಅಣ್ಣ ಅಣ್ಣ ಕೊಟ್ಬಿಟ್ಟು ಹೋಗಿ ನೀವು.
ಅಣ್ಣ, ಅಲ್ಲಿ ಬೇಕರಿ ಕೇಳೋ ಹೇಳ್ತಾರ.
ಏ ಅಲ್ಲಿ ಕೊಟ್ಟಿದ್ರ, ಅಲ್ಲಿ ಕೊಟ್ಟಿದ್ದೀರಾ?
ಅಲ್ಲಿ ಕರೆ, ಅವನು ಕರೆ ಸರಿ ಬಿಡೋಣ, ಕೆಲಸ ಇದೆ.
ಅಲ್ಲಿ ಅವ್ರು ಕೊಟ್ಟಿದ್ದೀರಾ?
ಇಲ್ಲ.
ಮತ್ತೆ ಯಾರು ಕೊಟ್ಟಿದ್ದೀರಾ?
ಯಾರಿಗೆ ಕೊಡಮ್ಮ ನಾವು?
ನೀವು ಕೊಡಿ ಅಣ್ಣ, ಹಂಗೆ ಮಾಡಬೇಡಿ, ಕೊಟ್ಬಿಡಿ ಅಣ್ಣ.
ಇಲ್ಲಣ್ಣ, ಇಲ್ಲಣ್ಣ.
ಅಣ್ಣ
ಏನಣ್ಣ, ಏನ್ ಕಾಲಿ ಬಿದ್ದ ನೋಡಿ ಈತ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದು ಕಿರಿಸ್ಬೇಡಿ, ಹೇಳ್ಬೇಡಿ. 100 ರೂಪಾಯಿ ಜಾಸ್ತಿ ತಗೊಳ್ಳಿ ಬನ್ನಿ, 100 ರೂಪಾಯಿ ಜಾಸ್ತಿ ತಗೊಳ್ಳಿ ಅಣ್ಣ. ಇವತ್ತು ಹೊಡೆದಿಲ್ಲ ಅಂದರೆ ತಲೆ ತಿರುಗಿಬಿಡುತ್ತೆ, ಅದಕ್ಕೆ ಉಗಾದಿ ಬೇರೆ ಇವತ್ತು.
ಯಾರಣ್ಣ ಅಂದಾರ ನಿನಗ?
ನೀವು ಸೇಲ್ ಮಾಡೋರಲ್ವಾ?
ಇಲ್ಲ.
ನೀವು ನೀವು ಇವ್ರು ತಾನೇ ಕರಿಯಪ್ಪ ಅವರು, ಮುನ್ರಾಜ್ ಅವರು ಕಳಿಸಿರೋದು.
ಯಾಕರಿಯಪ್ಪ? ಇಲ್ಲ.
ಅಣ್ಣ ಸ್ವಲ್ಪ ಕೋಡಿದೆ, ಅದು ಹೇಳ್ಬಾರ್ದು. ಒಂದೊಂದು ಒಂದು ಈಗ ಒಂದು ಕೋಡ್ ಹೇಳ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ನೋಡಿ.
ಇಲ್ಲಣ್ಣ, ಯಾರು ಹೇಳಿದ್ರಿ ನಿನಗ?
ಒಂದೊಂದಲ್ಲ ಒಂದು ನಿಮ್ಮ ಬಾಯಲ್ಲಿ ಬಿಂದು, ಕರೆಕ್ಟಾಗಿದೆಯಾ?
ಇಲ್ಲ ಇಲ್ಲ, ಏನಿಲ್ಲ. ಅವ್ರು ಕೆಲಸ ಮಾಡೋರು, ಇದು ಗಾರೆ ಕೆಲಸ ಮಾಡೋರು,
ಕೋಡು ಕೋಡು. ಹಾಂ,
ಇಲ್ಲೇ ಕೇಳಿವ್ರಿ, ನಾವು ಬೇರೆ ಕೆಲಸ ಮಾಡೋರು ನಾವು.
ಗಾರೆ ಕೆಲಸ ಮಾಡೋರು ಅವರು.
ಇವರು ಗಾಂಜಾ ಸಪ್ಲೈ ಮಾಡ್ತಾರೆ. ಗಾಂಜಾ ಅಣ್ಣ ಬನ್ನಿ ಅಣ್ಣ, ಸುಮ್ಮನೆ.
ಇಲ್ಲ ಇಲ್ಲಣ್ಣ, ಯಾರು ಹೇಳಿದ್ರಿ ನಿನಗ?
ಏ ಬನ್ನಿ ಅಣ್ಣ. ನೀವು ನೀವು ಇಲ್ಲ ಇಲ್ಲ, ನಮಗೆ ಗಾಂಜಾ ಸಪ್ಲೈ ಅವ್ರು ಏನು ಹೇಳಿದ್ರು, ಅವ್ರ ಅಪ್ಪ ಮಕ್ಕಳು ಇಬ್ರು ಇರ್ತಾರೆ, ಒಬ್ಬ ಕಲರ್ ಕಲರ್ ಶರ್ಟ್ ಹಾಕೊಂಡಿರ್ತಾನೆ, ಇನ್ನೊಬ್ರು ಸ್ವಲ್ಪ ಕರ್ರಿಗಿರ್ತಾರೆ, ಕರಿಬಸವ ಇದ್ದಾನಲ್ಲ ಅವನ ಆ್ಯಕ್ಟರು, ಹಂಗಿರ್ತಾರೆ ಅಂದ್ರು.
ಇಲ್ಲ, ಗಾರೆ ಕೆಲಸ ಮಾಡೋರ್ರಿ ಅವರು.
ಸೇಮ್ ಹೆಂಗ್ ಹೆಂಗ್ ನಮಗೆ ನೋಡಿ, ನಾವು ಗಾಂಜಾ ಹೊಡೆದ್ರು ನಮ್ಗೆ ಕ್ಲೀನಾಗಿ ಗೊತ್ತಾಗ್ಬಿಡುತ್ತೆ, ಗಾಂಜಾ ಹೊಡೆಯೋರೆ ಇವರು, ಇವರು ಹೊಡೆಯೋರು ನಮ್ಮ ಹೊಡ್ಸೋರು ಅಂತ.
ಅಣ್ಣ, ನಾವು ಗಾರೆ ಕೆಲಸ ಮಾಡೋರು,
ಅಣ್ಣ ಈಗ ನೋಡಿ, 1000 ರೂಪಾಯಿ, 1200 ತಗೊಳ್ಳಿ ಅಣ್ಣ.
ಗಾರೆ ಕೆಲಸ ಮಾಡೋರಣ್ಣ ನಾವು.
ಗಾರೆ ಕೆಲಸ ಮಾಡೋರು ನಾವು.
ನೀವು ಗಾರೆ ಕೆಲಸ ಮಾಡೋರು ಬಂದ್ಬಿಟ್ಟು ಗಾಂಜಾ ಕೇಳಿದ್ರೆ ಎಲ್ಲಿಂದ
ಕೇಳು, ಎಲ್ಲ ಕೇಳು ಇಲ್ಲಿ.
ಅಣ್ಣ ಹೋಗ್ಲಿ
ಕೊಡ್ತಾರ?
ಇಲ್ಲ, ನಾವು
ಇವಾಗೆಲ್ಲ ಇವಾಗ ಇವ್ರನ್ನೇ ಸ್ವಲ್ಪ ನಾವು ಸ್ಟೈಲಾಗಿ ಕರಿಬೇಕು, ಸಪ್ಲೈಯರ್ ಅಂದ್ಬಿಟ್ಟು ಅಲ್ವಾ? ಸಪ್ಲೈಯರ್ ಅಣ್ಣ ಏನು ಒಂದು
ಅಣ್ಣ ಕೆಂಚಪ್ಪ ಅಂತ ಅವ್ರ ಹೆಸರು, ಕೆಲಸ ಮಾಡೋರು ಇಲ್ಲೇ.
ಕೆಂಚಪ್ಪ, ಕರೆಕ್ಟ್ ಹೇಳಿದ್ರು.
ಕೆಲಸ ಮಾಡಾರ ನಾವು.
ಸರಿ, ಜೋರಾಗಿ ಕಿರಿಸ್ಬೇಡಿ. ನಾವು ಇದೆ ಸುದೀಪ ಅಂದ್ಬಿಟ್ಟು ನಾವು ಇಲ್ಲಿ ನೋಡಿ, ನಾವು ಇದು ಸುಂಗುನ್ಪಳ್ಯ, ಒಂದು ಸುಂಗುನ್ಪಳ್ಳಿ ಇರಿ ಒಂದು ಸ್ವಲ್ಪ ಪೊಲೀಸವ್ರು ಬರ್ತಾರಣ್ಣ, ಸ್ವಲ್ಪ ಮೆತ್ತಗೆ ಮಾತಾಡ್ಕೊ.
ಎಲ್ಲಿಂದ ಬಂದಿರೋದು?
ಪುಡಿ ಎಲ್ಲಿಟ್ಟಿದ್ರ ಪ್ಯಾಕೆಟು?
ಯಾರಣ್ಣ ಹೇಳಿದ್ದು?
ಅಣ್ಣ ಹಿಂಗೆ ಮಾಡ್ಬಿಡಿ, ನೀವು ತೆಗೀರಿ ಬೇಗ.
ಅರೆ
1100 ರೂಪಾಯಿ, 100 ರೂಪಾಯಿ ಜಾಸ್ತಿ ತಗೊಳ್ಳಿ ಅಣ್ಣ.
ಇಲ್ಲಣ್ಣ, ಮಾರಲ್ಲ ಅವು. ಯಾರು ಹೇಳ್ಯಾರ ನಿನಗ?
ನೀವು ಹಂಗೆ ಮಾಡಬೇಡಿ, ಬನ್ನಿ ಅಣ್ಣ, ತಪ್ಪದು ಬನ್ನಿ ಅಣ್ಣ.
ಇಲ್ಲ ಇಲ್ಲ ಇಲ್ಲಣ್ಣ, ಯಾರು ಹೇಳಿದ್ದು ನಿನಗ?
ಹಂಗೆ ಮಾಡುವ ನೀವು ಸಪ್ಲೈ ಮಾಡಲ್ಲ ನೀವು ಇಲ್ಲಿ,
ಅಲ್ಲ, ನಿಮ್ಗೆ ಯಾರು ಹೇಳಿದ್ದು?
ನೀವು ಸಪ್ಲೈ ಮಾಡ್ತೀರಾ ಇಲ್ಲ?
ಯಾರಂದ್ರೆ ಇಲ್ಲ, ಸಪ್ಲೈ ಮಾಡಲ್ಲ ನಾವು.
ದಾರಿ ಇದೆ ಹೋಗಿ ಅಕ್ಕ ವಿಶಾಲವಾಗಿ.
ಗಾರೆ ಕೆಲಸ ಮಾಡಾರ ನಾವು.
ಅಣ್ಣ ನೀವು ಗಾಂಜಾ ಸಪ್ಲೈ ಮಾಡೋರು.
ಯಾರಂದಾರ ಯಾರು ನಿನಗ?
ಈಗ ನೋಡಿ, ಕೋಡ್ ಹೇಳ್ತೀನಿ, ಕರೆಕ್ಟಾಗಿ ಹೇಳಕ್ಕೆ ಹೇಳಿ. ಒಂದೊಂದ್ಲ ಒಂದು ಬಾಯಲ್ಲಿ ಬಿಂದು.
ನೀನ್ ಯಾರಿಗೆ ಹೇಳಕತ್ತಿದಿ ಯಾರಿಗಿಲ್ಲ ನೀನು.
ಅಣ್ಣ ದಯವಿಟ್ಟು ಬನ್ನಿ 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 ಓನ.
ಬಿಡೋಣ ಬಿಡು, ಅದೆಲ್ಲ ಹೇಳಕ್ ಹೋಗ್ಬಾರ್ದು ಇದೆಲ್ಲ.
ಎಲ್ಲಿಟ್ಟಿದ್ರಾ ಪ್ಯಾಕೆಟು?
ನೋಡ್ ತೋರ್ಸು.
ಬೇಕ್ರಿಯಲ್ಲಿ ಏನಾದ್ರು ಇಟ್ಟಿದ್ರಾ?
ಯಾರ ಬೇಕರಿಗೆ ಇಡ್ತಾರ ಹೋಗಿ ಯಾರಣ್ಣ?
ಬೇಕ್ರಿಯಲ್ಲಿ ಮತ್ತೆ ಎಲ್ಲಿಟ್ಟಿದ್ರಾ ಅಣ್ಣ? ಇಲ್ಲಿ ಅಣ್ಣ ತೆಗಿ
ಯಾರಣ್ಣ ಅಂದಾರ ನಿನಗ?
ಅಣ್ಣ. ನೀವು ತೆಗಿತೀರಾ ಅಲ್ಲ ಅಣ್ಣ ಇವಾಗ?
ಯಾರು ಹೇಳ್ದಾರ ಯಾರು ನಿನಗ?
ಅಲ್ಲ ನೀವೇನು ಒಡೆ ಒಡೆಗೆ ಬರ್ತಾ ಇದ್ದೀರಾ ಯಾಕೆ?
ಅಲ್ಲ, ನಮ್ಮ ಬಲ್ಲಿದ್ರೆ ತಾನೇ ಅದು ಮಾಡದ.
ಕೊಡಿ ಹೋಗ್ಲಿ ಒಂಚೂರು.
ಎಲ್ಲಿದೆ ಎಲ್ಲಿದಂತ ಕೊಡಮ್ಮ.
ಇಲ್ಲಿ ಬೇಕ್ರಿಯಲ್ಲಿ ಕೊಟ್ಟಿದ್ದೀರಾ? ಗಾಂಜಾ ಸಪ್ಲೈ ಮಾಡೋರು ಕರಿಬಸಯ್ಯ ತಾನೇ? ಏನು ಅಣ್ಣ ನಗ್ತಾ ಇದ್ದೀರಾ? ಮೊನ್ನೆ ಎಲ್ಲ ಈಸ್ಕೊಂಡು ಹೋಗಿದ್ದೀನಿ, ಆಟ ಆಡ್ತಾ ಇದ್ದೀರಾ ನೀವು?
ಯಾರ ಹತ್ರ ಸಂದೋಗಿದೆ?
ಗಾರೆ ಕೆಲಸ ಬಿಟ್ಬಿಟ್ಟಿದ್ದೀರಾ ಇವಾಗ?
ಯಾರು ಗಾರೆ ಕೆಲಸ ಮಾಡ್ತೀವಿ ನಾವು?
ಗಾರೆ ಕೆಲಸ ಬಿಟ್ಬಿಟ್ಟು ಇವಾಗ ಗಾಂಜಾ ಸಪ್ಲೈ ಮಾಡ್ತಿದ್ದೀರಾ ಎರಡನೇ ಸರಿ?
ಹಾ, ಗಾರೆ ಸಪ್ಲೈ ಮಾಡ್ತೀವಿ. ಯಾರು ಹೇಳ್ದಾರ ಯಾರು ನಿನಗ?
ಅಯ್ಯೋ ಮೊನ್ನೆ ನೀವೇ ಕೊಟ್ರಲ್ಲ 3 ದಿವಸ ಹಿಂದ್ಗಡೆ.
ನಾ ಎಲ್ಲಿ ಕೊಟ್ಟಿನಿ? ಎಲ್ಲಿ ಕೊಟ್ಟಿನಿ?
ಇವು ಒಡೆ ಒಡೆಗೆ ಯಾಕೆ ಬರ್ತಿದ್ದೀರಾ ನೋಡಿ?
ಎಲ್ಲ ಎಲ್ಲಿ ಕೊಟ್ಟಿನಿ ನಾನು?
ನನಗೆ ಮೊದಲೇ ಭಯ, ನನಗೆ ಹೊಡೆದು ಹೊಡೆದು ವೀಕ್ ಆಗ್ಬಿಡಿ.
ಅಲ್ಲ, ಎಲ್ಲ ಅಣ್ಣ ಎಲ್ಲಿ ಕೊಟ್ಟಿನಿ ಹೇಳು.
ನೋಡಿ ಕೈ ನೋಡಿ ಹೆಂಗೆ ನಡೀತದೆ. ಎಲ್ಲಿ ಅಲ್ಲಿ ದೇವ್ರ ಚಿಕ್ಕನಲ್ಲಿ ಸಿಕ್ಕಿಲ್ಲ?
ದೇವ್ರ ಚಿಕ್ಕಳಾಗ? ದೇವ್ರ ಚಿಕ್ಕಳ ಸಿಗ್ತವ ನಾವು.
ಹ್ಞೂ ಹ್ಞೂ ಅಲ್ಲಿ ದೇವ್ರುಗಳ ಜಾಸ್ತಿ ಇದ್ರು, ಅಲ್ಲೇ ಇದ್ರಿ ನೀವು.
ಹಾ, ಅಲ್ಲೇ ಜಾಸ್ತಿ ಇದ್ದೀವಿ ನಾವು.
ಸರಿ ಕೊಡಿ ಬೇಗ, ನನಗೆ ಟೈಮ್ ಇಲ್ಲ, ಕೊಟ್ಬಿಡು ಅಣ್ಣ.
ನೀನು ಜಾಸ್ತಿ ಇರ್ತೀನಿ ತಗೊಂಬರ ಹೇಳಣ್ಣ ಇವರಿಗೆ.
ಅಣ್ಣ ಕೊಡಿ ಅಣ್ಣ, ಕೊಡಿ ಅಣ್ಣ, ಬನ್ನಿ. ಎಲ್ಲಿಟ್ಟಿದ್ರಾ? ಎಲ್ಲಿಟ್ಟಿದ್ರಣ್ಣ? ಎಲ್ಲಿಟ್ಟಿದ್ರ ಹೇಳ್ರಿ ಹೋಗ್ಲಿ
ನಾವ್ ಎಲ್ಲಿಡಪ್ಪ? ಅಲ್ಲ, ನಾವು ಗಾಂಜಾ ಮಾರೋರು, ಗಾರೆ ಕೆಲಸ ಮಾಡ್ರ.
ಅಣ್ಣ. ಅದೇ ಇವಾಗ ಬಿಟ್ಬಿಟ್ಟಿದ್ರ ನೀವು, ಇದು ಗಾರೆ ಕೆಲಸ ಮಾಡೋದು ಬಿಟ್ಬಿಟ್ಟಿದ್ದೀರಾ?
ಯಾರು ಹೇಳಿದ್ದಾರ?
ಯಾರು ಹೇಳೋರು? ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಣ್ಣ, ಸಕ್ಕತ್ತಾಗಿ ಬರ್ತೀರ. ಕೊಡಿ ಕೊಡಿ ಬನ್ನಿ ಬೇಗ.
ಎಲ್ಲ ಹೌದು, ನಾವ್ ಹೇಳಿದ್ದೆ, ನಾ ಇಲ್ಲಪ್ಪ ಅಂತ ಹೇಳಕತ್ತೀನಿ ನಾನು. ಗಾಂಜಾ ಮಾರೋರು ಗಾಂಜಾ ಮಾರೋರು
ಏಲೇ ಇವು ಏನು ಆಟ ಆಡ್ತಾ ಇದ್ದೀರಾ ನೀವು?
ಅಲ್ಲ ನೋಡ, ಹೆಚ್ಚಿಬಿಟ್ಟ ಮುಂಜಾನೆ.
ಇವಾಗ ನೀವಲ್ವಾ ಗಾಂಜಾ ಸಪ್ಲೈ ಮಾಡೋರು?
ನಾವ್ ದೇವ್ರಡೆ ಗಾಂಜಾ ಮಾರಾರ.
ಮತ್ತು ಇವ್ರು ಯಾರೋ ಗಾಂಜಾ ಸಪ್ಲೈ ಮಾಡೋರು ಇದ್ದಾರೆ.
ಯಾರ
ಯಾರೋ ನೋಡಿ ಆ ಬ್ಯಾಗಲ್ಲಿ, ಯಾರು ಅವ್ರ ಬ್ಯಾಗಲ್ಲಿ ಏನೋ ಇಟ್ಕೊಂಡು ಬಂದಿರ್ತಾರ?
ಅವ್ರ ಹೋಗಿ ಕೇಳು ಹೋಗಿ, ಅವ್ರು ಹೋಗಿ ಕೇಳು ಹೋಗಿ.
ಅಲ್ಲ, ಬ್ಯಾಗಲ್ಲಿ ಕ್ಯಾಮ್ರಾ ಇದೆ, ಬ್ಯಾಗಲ್ಲಿ ಕ್ಯಾಮ್ರಾ ಇದೆ.
ಹಾ,
ಮಾಡಿದಾರೆ ನೀವು.
ನಾವು ಕುರಿ ಮಾಡಿದ್ದೀರಿ. ದಯವಿಟ್ಟು ಕ್ಷಮಿಸಿ.
ಗೊತ್ತಾಯ್ತು ನನಗೆ, ಸಾರಿ ಅಣ್ಣ. ಅಣ್ಣ ಇದು ನಮ್ಮ ತರ್ಲೆ ನನ್ನ ಮಕ್ಳು ಯೂಟ್ಯೂಬ್ ಚಾನಲ್ಲು.
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ನೀವು ಹಂಗೆ ಮಾಡಲ್ಲ. ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸಾರ್.
ಅಲ್ಲ, ನಮ್ದು ಅಲ್ಲಿದ ಹಚ್ಚಿ ಬಿಟ್ಟಾರ.
ವಿಡಿಯೋ ಮಾಡೋರು ನಾವು. ಏ ಕುರಿ ಕುರಿ ಬಂಡು, ಹಾಂ ಕೈ ಕೊಡ್ರಿ. ಸಾರಿ, ಇಲ್ಲ ಇಲ್ಲ, ಕ್ಷಮೆ ಆಗಲಿ, ಕ್ಷಮೆ ಆಗಲಿ ಅಣ್ಣ. ಸ್ವಲ್ಪ ಹಿಂಗ್ತೀರಿ, ಒಂದು ಹಾಯ್ ಮಾಡಿ ಅಣ್ಣ. ನಿಮ್ಮ ಫ್ಯಾಮಿಲಿ ಜೊತೆ ನಮ್ಮ ಚಾನಲ್ ಇರೋದಣ್ಣ. ಬನ್ನಿ ಅಣ್ಣ, ಒಂದು ಹಾಯ್ ಮಾಡ್ರಿ ಬನ್ನಿ.
ಏನ್ ಮಾಡ್ಬೇಕಣ್ಣ?
ಇಲ್ಲಿ ನೋಡಿ, ಒಂದು ಹಾಯ್ ಹಿಂಗೆ ಹಾಯ್ ಮಾಡಿ ಸಾಕು.
ಹಾಗಂದ್ರ
ಅಣ್ಣ ಅಣ್ಣ ಗಾರೆ ಅಣ್ಣ ಪಾಪ ಇರಿ ಒಂದು ನಿಮಿಷ ಅಕ್ಕ, ಇರಿ ಇರಿ. ಅಣ್ಣ ಬನ್ನಿ ಅಣ್ಣ, ಪ್ರೋಗ್ರಾಮ್ ಅಣ್ಣ. ಅಣ್ಣ ಅಕ್ಕ ಏನಿದೆ ನೋಡಿ, ನೀವು ನೋಡ್ತೀರಾ ಪ್ರೋಗ್ರಾಮ್ ಹಾಕ್ಕೊಡ್ತೀರ ನೋಡಿ ಪ್ರೋಗ್ರಾಮ್ ಇದು.
ಪ್ರೋಗ್ರಾಮ್ ಮಾಡ್ತಾರಂತ
ಇಲ್ಲಿ ನೋಡಿ ಅಣ್ಣ ಕಷ್ಟಪಟ್ಟು ಕೆಲಸ ಮಾಡೋ, ಗಾರೆ ಕೆಲಸ ಮಾಡೋರು ಪಾಪ. ನಾವು ಸುಮ್ಮನೆ ತಮಾಷೆ ಮಾಡಿದ್ದು, ದಯವಿಟ್ಟು ಕ್ಷಮಿಸಿ ಅಣ್ಣ.
ಅಲ್ಲಿ ಕ್ಯಾಮ್ರಾ ನೋಡಲ್ಲಿ.
ಅಕ್ಕ ಅಣ್ಣ ಸರ್ ನಮಸ್ಕಾರ. ಇವ್ರು ನೋಡ್ತಾರೆ ನೋಡಿ, ಕೇಳಿ ನಮ್ಮ ಪ್ರೋಗ್ರಾಮು. ಗೊತ್ತಾಗಲ್ಲ,
ಹಾ,
ಸೇದಲ್ಲ ಗೊತ್ತು, ಕರೆಕ್ಟ್.
ನಾವು ನಾಷ್ಟ ಮಾಡಕಂತ ಹೊಂಟಿದ್ದೀವಿ, ನೀನಿದ್ರ ತಿನ್ನಕ್ ಬಿಡ್ತಿಲ್ಲ ನನಗಿದ್ರ.
ಸರಿ ಅಣ್ಣ. ಅಣ್ಣ ಸರ್ ಬರಲ್ಲ.
ನಾಷ್ಟ.
ಈ ಕಡೆ ನೋಡಬೇಡಿ, ಈ ಕಡೆ ನೋಡಬೇಡಿ. ಮಣಿ ಮಣಿ ಕನ್ಯಾಮಣಿ, ಮಣಿ ಮಣಿ ಖಾರಮಣಿ, ಕೋಡು ಕೋಡು. ಮಣಿ ಮಣಿ ಖಾರಮಣಿ, ಮಣಿ ಮಣಿ ಕನ್ಯಾಮಣಿ, ಕೋಡು ಕೋಡ್ ಕೋಡು. ಗಾಂಜಾ ಗಾಂಜಾ, ಬೇಗ ಬೇಗ ಬೇಗ.
ನಮಗೆಲ್ಲ
ಕಾಸು ಕಾಸು ಕೊಟ್ಟು,
ನನ್ನ ಹತ್ರ ನನಗೆ ಬೇಡ, ನನ್ನ ಹತ್ರ ಇಲ್ಲ,
ಕಾಸು ಕೊಡ್ತೀನಿ, ಕಾಸು ಕಾಸು ಕೊಡ್ತೀನಿ ಬೇಗ. ಹಿಂಗೆ ನೋಡಬೇಡಿ, ಹಿಂಗಿರಿ. ಪೊಲೀಸವ್ರ ಕಾಟ ಜಾಸ್ತಿ ಅಲ್ವಾ, ಹಿಂಗಿರಿ ನೋಡಿ, ಆರಾಮಾಗಿ ಹಿಂಗಿರಿ. ಹಾಂ ಏ ಸೈಲೆಂಟಾಗಿರಿ.
ನನ್ನ ಹತ್ರ ಇಲ್ಲ, ನಾವು ಮಾಡಲ್ಲ.
ಮಣಿ ಮಣಿ ಕನ್ಯಾಮಣಿ, ಮಣಿ ಮಣಿ ಖಾರಮಣಿ, ಗಾಂಜಾ ಗಾಂಜಾ ಕೋಡೋಣ ಕುಡಿ.
ಗೋಡ
ಎಲ್ಲಿ ಸಪ್ಲೈ? ನೀವು ಗಾಂಜಾ ಸಪ್ಲೈ ಮಾಡೋರು ತಾನೆ?
ನಾವಂತ
ಏಯ್ ಗಾಂಜಾ ಸಪ್ಲೈ ಮಾಡೋರು ತಾನೆ ನೀವು?
ಅಲ್ಲವ್ರೆ ನಮಗೆ ಕಟ್ಟಿ
ಹಾಂ, ಗಾಂಜಾ ಸಪ್ಲೈ ಮಾಡೋರು ತಾನೆ ನೀವು? ಮತ್ತೆ
ನಾವು ಗಾಂಜಾ ಯಾಕೆ ಸಪ್ಲೈ ಮಾಡಂದ್ರಿ?
ಓ ಹಂಗೆ ನೋಡ್ಬೇಡಿ, ಅಲ್ಲಾಡಬೇಡಿ, ಪೊಲೀಸವ್ರು ಬಂದ್ಬಿಡ್ತಾರೆ. ಆಲ್ರೆಡಿ ಅಲ್ಲಿ ಹುಡ್ಕೊಂಡು ಓಡಾಡ್ಕೊಂಡು ಬರ್ತಾಯಿದ್ರು. ಎಷ್ಟಿದೆ ಪುಡಿ ಗಾಂಜಾ?
ಏನಿದೆ ನಾವಂತ ಮಾಡೋದಲ್ಲ ಬಿಡ್ರಿ.
ನಾಗೇಶ ನೀವೇ ಅಲ್ವಾ?
ನಾಗೇಶ್ ಅಲ್ಲ.
ತಪ್ಪು ಮಾಡ್ತಾ ಇದ್ದೀರ ನೀವು. ಬನ್ನಿ.
ಹೋರೆ
ಮಣಿ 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 ಕನ್ಯಾಮಣಿ, ಮಣಿ ಮಣಿ ಖಾರಮಣಿ, ಮಣಿ ಮಣಿ ಖಾರಮಣಿ.
ಯಾವ ನಮಗೇನು ಗೊತ್ತು ಗಾಂಜಾ?
ಕೋಡಣ ಅದು, ಕೊಡಿ ಬೇಗ ಕೊಡಿ.
ಎಲ್ಲಿ ಬಿಡ್ರಿ, ನಮ್ಗೆ ಯಾಕೈತಿ, ನಾವೇನು ಅಂದು ಮಾಡೋದು.
ಸರಿ, ಅಲ್ಲಿ ಬನ್ನಿ ಒಂದು ನಿಮಿಷ.
ಏ ಎಲ್ಲಿ ಬರೋರು ಬಿಡ್ರಿ, ನಾವು ಮನೇಲಿ ಕೆಲಸ ಇದೆ, ಪೂಜೆ ಮೇಲ್ಗಡೆ ಇದೆ.
ಎಲ್ಲಿದೆ ಮನೆ? ಮತ್ತೆ ಇಲ್ಲಿ ಅಲ್ಲಿ ಬನ್ನಿ ಅಣ್ಣ. ಮಣಿ ಮಣಿ ಕನ್ಯಾಮಣಿ.
ಬಿಡ್ರಿ. ಏ ನನಗೆ ಕಣ್ಣೆ ಮಾಡ್ರಿ, ನಮ್ಗೇನು ಗೊತ್ತಾ ಯಾಕೆ ಕಣ್ಣೆ ಮಣಿ?
ಸರಿ, ಅಲ್ಲಿ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ಯಾರು ಇದ್ದಾರೆ?
ಯಾರು ಯಾರ ಹತ್ರ ಬರ್ರಿ, ಯಾ ನಮ್ಗೇನು ಗೊತ್ತ.
ಯಾರು ಅವರು? ಸರಿ, ಅಲ್ಲಿ ಬನ್ನಿ ಒಂದು ನಿಮಿಷ, ನಮ್ಮ ಕ್ಯಾಮ್ರಾ ರೀ.
ಏ ಬೇಡ್ರಿ, ಏ ಅದರ್ಸ್ ಮಾಡ್ರಿ ನಮಗೆ, ನಾವು ದುಡ್ಕೊಂಡ್ ತಿನ್ನಕ್ಕೆ ಬಂದೀವಿ ನಮಗೆ.
ಬನ್ನಿ ಸರ್. ಇವರು ದುಡ್ಕೊ ಬಂದಾಗ ತಿನ್ನೋಕೆ ಬಂದವ್ರೆ, ನಾವು ಆಯ್ಕೊಂಡು ತಿನ್ನೋಕೆ ಬಂದಿದ್ದೀವಿ.
ಹಾಂ
ಇವರು ದುಡ್ಕೊ ಬಂದಾಗ ತಿನ್ನೋಕೆ ಬಂದವ್ರೆ, ನಾವು ಆಯ್ಕೊಂಡು ತಿನ್ನೋಕೆ ಬಂದಿದ್ದೀವಿ.
ಹಾಂ ಹೇಳ್ರಿ ಅಣ್ಣ. ಹಾಂ ಓಕೆ ಅಣ್ಣ, ಕರೆಕ್ಟ್ ಅಣ್ಣ, ಓಕೆ.
ಸಾರಿ ಅಣ್ಣ, ತಮಾಷೆ ಇದು. ಹ್ಞೂ, ಇದು ಪ್ರೋಗ್ರಾಮು.
ಹಾಂ ಓಕೆ ಓಕೆ ಅಣ್ಣ.
ಹಾಂ, ಇವ್ರು ನಿಮ್ಮ ಮಗನ?
ಹ್ಞೂ ರೀ.
ಕಣಿಮ ಮಣಿ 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 ಕಣಿಯಮಣಿ ಕರಮಣಿ ಕೋಡು.
ಏನಾದ್ರು ಓಕೆ, thanks.
ತಮಾಷೆ ಮಾಡಿದಣ್ಣ.
ಓಕೆ ಅಣ್ಣ, ಆಯ್ತು, ಓಕೆ ಅಣ್ಣ, thanks.
ಒಂದು ಹಾಯ್ ಮಾಡಿ ಬರ್ರಣ್ಣ.
Okay.